ರಾಜಸ್ಥಾನದ ಯಾವ ನಗರವನ್ನು ಶ್ವೇತನಗರ ಎಂದು ಕರೆಯುತ್ತಾರೆ? ಉದಯಪುರ. ಬಂಗಲೋ ಎಂಬ ಪದ ಯಾವ ಭಾಷೆಯಿಂದ ಇಂಗ್ಲಿಷ್ಗೆ ಬಂದಿದೆ? ಹಿಂದಿ. ಪ್ರಪಂಚದ ಅತಿ ಉದ್ದವಾದ ಮಹಾಕಾವ್ಯ ಯಾವುದು? ಮಹಾಭಾರತ. ಬಂಗಾಳದ ಹುಲಿ ಎಂದು ಯಾರನ್ನು ಕರೆಯುತ್ತಾರೆ? ಬಿಪಿನ್ ಚಂದ್ರಪಾಲ್. ಮರಾಠ ಕೇಸರಿ ಎಂದು ಯಾರನ್ನು ಕರೆಯುತ್ತಾರೆ? ಬಾಲಗಂಗಾಧರ್ ತಿಲಕ್. ದೆಹಲಿಯ ಪುರಾತನ ಹೆಸರು ಯಾವುದು? ಇಂದ್ರಪ್ರಸ್ಥ. CBSE ಪದದ ವಿಸ್ತೃತ ರೂಪವೇನು? Central Board of Secondary Education. ಭಾರತೀಯ ಸೇನಾಪಡೆಯ ಪ್ರಥಮ ಮುಖ್ಯಸ್ಥರು ಯಾರು? General KM. Cariappa. ಭಾರತದಲ್ಲಿ ಪ್ರಪ್ರಥಮವಾಗಿ ವಿದ್ಯುತ್ ಶಕ್ತಿ ಪಡೆದ ನಗರ ಯಾವುದು? ಬೆಂಗಳೂರು. ಕರ್ನಾಟಕದ ಪ್ರಥಮ ವಿಶ್ವವಿದ್ಯಾನಿಲಯ ಯಾವುದು? ಮೈಸೂರು ವಿಶ್ವವಿದ್ಯಾನಿಲಯ. ಭಾರತದ ಪರಮೋಚ್ಚ ಸೇನಾ ಶೌರ್ಯ ಪ್ರಶಸ್ತಿ ಯಾವುದು? ಪರಮವೀರ ಚಕ್ರ. ಭಾರತದ ಯಾವ ರಾಜ್ಯ ಅತಿ ಕಡಿಮೆ ಜಿಲ್ಲೆಗಳನ್ನು ಹೊಂದಿದೆ? ಗೋವಾ. ಪ್ರಪಂಚದಲ್ಲಿ ಅತಿ ಹೆಚ್ಚು ಕಾರ್ಮಿಕರಿರುವ ಸಂಸ್ಥೆ ಯಾವುದು? ಭಾರತೀಯ ರೈಲ್ವೆ. ಎರಡು ರಾಷ್ಟ್ರಗಳಿಗೆ ರಾಷ್ಟ್ರಗೀತೆಯನ್ನು ಬರೆದ ಏಕೈಕ ವ್ಯಕ್ತಿ ಯಾರು?
ರವೀಂದ್ರನಾಥ್ ಟ್ಯಾಗೋರ್. ಭಾರತದ ಪ್ರಧಾನಿಯಾಗಲು ಅಭ್ಯರ್ಥಿಗೆ ಇರಬೇಕಾದ ಕನಿಷ್ಠ ವಯೋಮಿತಿ ಎಷ್ಟು? 25 ವರ್ಷ. ಒಲಿಂಪಿಕ್ ಚಿಹ್ನೆಯಲ್ಲಿನ 5 ರಿಂಗ್ಗಳು ಏನನ್ನು ಪ್ರತಿಬಿಂಬಿಸುತ್ತವೆ? 5 ಖಂಡಗಳನ್ನು ಸೂಚಿಸುತ್ತವೆ. ಭಾರತದ ರಾಷ್ಟ್ರಪತಿಯಾಗಲು ಅಭ್ಯರ್ಥಿಗೆ ಇರಬೇಕಾದ ಕನಿಷ್ಠ ವಯೋಮಿತಿ ಎಷ್ಟು? 35 ವರ್ಷ. ಡ್ರೋಸೋಮೀಟರ್ ಯಾವುದನ್ನು ಮಾಪನ ಮಾಡುತ್ತದೆ? ಇಬ್ಬನಿ. ಅತ್ಯಂತ ಉದ್ದವಾದ ಹುಲ್ಲು ಯಾವುದು? ಬಿದಿರು. ಸಂಸ್ಕೃತ ಪದದ ಅರ್ಥವೇನು? ಒಟ್ಟುಗೂಡಿಸಿ. ಯಾವ ಆಟದ ಬಗ್ಗೆ ಅತಿ ಹೆಚ್ಚು ಪುಸ್ತಕಗಳನ್ನು ಬರೆಯಲಾಗಿದೆ? ಚೆಸ್. ಮಾನವ ದೇಹದ ಯಾವ ಭಾಗವು ತನ್ನ ಮೂಲ ಆಕಾರಕ್ಕಿಂತ 20ರಷ್ಟು ದೊಡ್ಡದಾಗಿ ಹಿಗ್ಗಬಲ್ಲದು? ಹೊಟ್ಟೆ. ಅಮೆರಿಕಾದ ರಾಷ್ಟ್ರೀಯ ಕ್ರೀಡೆ ಯಾವುದು? ಬೇಸ್ಬಾಲ್. ವರ್ಷದಲ್ಲಿ ಅತ್ಯಂತ ಚಿಕ್ಕ ದಿನ ಯಾವುದು? ಡಿಸೆಂಬರ್ 22. ಚಂದ್ರನ ಮೇಲೆ ಮಾನವನನ್ನು ಕಳುಹಿಸಿದ ಪ್ರಥಮ ದೇಶ ಯಾವುದು? ಅಮೆರಿಕ. ಬುದ್ಧಿಶಾಲಿ ವ್ಯಕ್ತಿಗಳು ಏನನ್ನು ಹೆಚ್ಚಾಗಿ ತಮ್ಮ ತಲೆ ಕೂದಲಿನಲ್ಲಿ ಹೊಂದಿರುತ್ತಾರೆ? ಜಿಂಕ್ ಮತ್ತು ತಾಮ್ರದ ಅಂಶವನ್ನು ಹೊಂದಿರುತ್ತಾರೆ. ಯಾವ ದೇಶವನ್ನು ಸಾವಿರ ಸರೋವರಗಳ ನಾಡು ಎಂದು ಕರೆಯುತ್ತಾರೆ? ಫಿನ್ಲ್ಯಾಂಡ್. ಮಾನವನ ಮೆದುಳಿನ ಅತಿ ದೊಡ್ಡ ಭಾಗ ಯಾವುದು? ಸೆರೆಬ್ರಮ್. LCD ಯ ವಿಸ್ತೃತ ರೂಪವೇನು?
Liquid crystal display. ಮಾನವ ದೇಹದ ಚರ್ಮದ ಹೊರಪದರವನ್ನು ಏನೆಂದು ಕರೆಯುತ್ತಾರೆ? ಎಪಿಡರ್ಮಿಸ್. ಜಾಗತಿಕ ತಾಪಮಾನಕ್ಕೆ ಕಾರಣವಾದ ಅನಿಲ ಯಾವುದು? ಇಂಗಾಲದ ಡೈಆಕ್ಸೈಡ್. ಯಾವ ರಕ್ತದ ಗುಂಪಿನವರನ್ನು ಸಾರ್ವತ್ರಿಕ ದಾನಿಗಳೆಂದು ಕರೆಯುತ್ತಾರೆ? ಓ ರಕ್ತದ ಗುಂಪು. ಯಾವ ಗ್ರಹ ಅತಿ ಹೆಚ್ಚು ನೈಸರ್ಗಿಕ ಉಪಗ್ರಹಗಳನ್ನು ಹೊಂದಿದೆ? ಗುರುಗ್ರಹ. ಇರುವೆ ಮನುಷ್ಯನನ್ನು ಕಚ್ಚಿದಾಗ ಅದು ಯಾವ ರಾಸಾಯನಿಕವನ್ನು ಮನುಷ್ಯನ ದೇಹಕ್ಕೆ ಬಿಡುಗಡೆ ಮಾಡುತ್ತದೆ? Formic acid. ವಿಷದ ಅಧ್ಯಯನವನ್ನು ಏನೆಂದು ಕರೆಯುತ್ತಾರೆ? ಟಾಕ್ಸಿಕಾಲಜಿ. ಪೆನ್ಸಿಲ್ಗಳಲ್ಲಿ ಬಳಸುವ ಧಾತು ಯಾವುದು? ಗ್ರಾಫೈಟ್. ಯಾವ ದೇಶ ಅತಿ ದೊಡ್ಡ ಮರುಭೂಮಿ ಹೊಂದಿದೆ? ಆಫ್ರಿಕಾ. ಚಿತ್ರಮಂದಿರಗಳಿರದ ದೇಶ ಯಾವುದು? Saudi Arabia. CEO ಪದದ ವಿಸ್ತೃತ ರೂಪವೇನು? Chief executive officer. ಸುನಾಮಿಗಳು ಉಂಟಾಗಲು ಕಾರಣವೇನು? ಸಾಗರದ ನೆಲದ ಅಡಿಯಲ್ಲಿ ಉಂಟಾಗುವ ಪ್ರಬಲ ಭೂಕಂಪನ. ಯಾವ ರೀತಿಯ ಮಣ್ಣು ಗರಿಷ್ಠ ನೀರನ್ನು ಹಿಡಿದಿಟ್ಟುಕೊಳ್ಳುತ್ತದೆ? ಜೇಡಿಮಣ್ಣು. ಯಾವ ದೇಶವನ್ನು ಜಗತ್ತಿನ ಸಕ್ಕರೆಯ ಬಟ್ಟಲು ಎಂದು ಕರೆಯಲಾಗುತ್ತದೆ? ಕ್ಯೂಬಾ. ಭಾರತದ ಯಾವ ನಗರವು ಸೂರ್ಯನಿಂದ ಅತ್ಯಧಿಕ ವಿಕಿರಣವನ್ನು ಪಡೆಯುತ್ತದೆ? ದೆಹಲಿ. ಯಾವ ದಿನವನ್ನು ವಿಶ್ವ ಆರೋಗ್ಯ ದಿನ ಎಂದು ಆಚರಿಸಲಾಗುತ್ತದೆ?
ಏಪ್ರಿಲ್ 7. ದೂರದರ್ಶಕದಿಂದ ಶನಿಗ್ರಹವನ್ನು ವೀಕ್ಷಿಸಿದ ಮೊದಲಿಗರು ಯಾರು? ಗೆಲಿಲಿಯೋ ಗೆಲಿಲಿ. ಜೇಡರ ಬಲೆ ಯಾವುದರಿಂದ ಮಾಡಲ್ಪಟ್ಟಿದೆ? ಪ್ರೋಟೀನ್ಗಳಿಂದ. ಅಪರೂಪದ ರಕ್ತದ ಗುಂಪು ಯಾವುದು? AB negative. ಎಲ್ಪಿಜಿಯ ವಿಸ್ತೃತ ರೂಪವೇನು? Liquefied petroleum gas. ಯಾವ ಸಾಮ್ರಾಜ್ಯ ಹಳೇಬೀಡು ಮತ್ತು ಬೇಲೂರಿನಲ್ಲಿ ದೇವಾಲಯಗಳನ್ನು ನಿರ್ಮಿಸಿತು? ಹೊಯ್ಸಳರ ಸಾಮ್ರಾಜ್ಯ. ಯಾವ ವೈಟಮಿನ್ ರಕ್ತ ಹೆಪ್ಪುಗಟ್ಟಲು ಸಹಾಯ ಮಾಡುತ್ತದೆ? Vitamin K.